ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ಕೈ ಬಲಪಡಿಸಬೇಕೆಂದು Mission Modi Again PM Democracy Development Trust ಜಿಲ್ಲಾಧ್ಯಕ್ಷ ಮಡಿವಾಳಪ್ಪ ಶೇಖ್ ಗುಣಸಿ ಹೇಳಿದರು. ವಿಜಯಪುರ ನಗರದಲ್ಲಿ 12 ಗಂಟೆಗೆ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಧಾನಿ ಮೋದಿ ಜನತೆಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ಮಾಡಿದ್ದಾರೆ. ಅದರ ಜೊತೆಗೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಕೈ ಬಲಪಡಿಸಬೇಕೆಂದು ಮನವಿ ಮಾಡಿದರು. ಇನ್ನು ಬರುವ ಲೋಕಸಭಾ ಚುನಾವಣೆಯಲ್ಲಿ ವಿಜಯಪುರ ಮೀಸಲು ಮತಕ್ಷೇತ್ರದ ಟಿಕೆಟ್ ಅನ್ನು ಪ್ರಿಯಾಂಕಾ ಅಶೋಕ ಕಟ್ಟಿಮನಿಗೆ ನೀಡಬೇಕು. ಇವರು ಬಿಜೆಪಿಗಾಗಿ ಕೆಲಸ ಮಾಡಿದ್ದಾರೆ, ಪಕ್ಷ ಕಟ್ಟುವಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅದಕ್ಕಾಗಿ ಈ ಸಲ ಪ್ರಿಯಾಂಕಾಗೆ ಕಟ್ಟಿಮನಿ ಇವರಿಗೆ ಟಿಕೆಟ್ ನೀಡಬೇಕು ಎಂದರು.
ಅಶೋಕ್ ಕಟ್ಟಿಮನಿ ಆಕಾಂಕ್ಷಿ. ಆತ್ಮೀಯ ಪತ್ರಕರ್ತ ಮಿತ್ರರಲ್ಲಿ ವಂದನೆಗಳು. 1983ರಲ್ಲಿ ಮುಧೋಳ ಕ್ಷೇತ್ರದಿಂದ ಶಾಸಕರಾಗಿ ಕಾರ್ಯನಿರ್ವಹಿಸಿದ ಅಶೋಕ್ ಕಟ್ಟಿಮನಿಯವರು ನಂತರ 12 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಿಂದ ವಿಧಾನ ಪರಿಷತ್ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ ನಂತರ BJP ಪಕ್ಷದಿಂದ ಶ್ರೀಯುತ ರಾಮುಲು ರವರು ಹಾಗೂ ಶ್ರೀಯುತ ಗದ್ದಿಗೌಡರವರು ಬಾಗಲಕೋಟೆಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧಿಸಿದ ಸಮಯದಲ್ಲಿ ಅಶೋಕ್ ಕಟ್ಟಿಮನಿಯವರು ನಿಷ್ಠಾವಂತ ಕಾರ್ಯಕರ್ತರಾಗಿ ಇವರ ಗೆಲುವಿನಲ್ಲಿ ಪಾತ್ರವಹಿಸಿದರು. ಇವರ ಮಗಳಾದ ಪ್ರಿಯಾಂಕಾ ಅಶೋಕ್ ಕಟ್ಟಿಮನಿಯವರು ಭಾರತದ ಹೆಮ್ಮೆಯ ಪ್ರಧಾನಿಗಳಾದ ನರೇಂದ್ರ ದಾಮೋದರ್ ಮೋದಿಜಿ ಇವರ ಪ್ರಭಾವ ಹಾಗೂ ಇವರ ಪಕ್ಷನಿಷ್ಠೆಯ ಕಾರ್ಯ ಮತ್ತು ಭಾರತವನ್ನು 9ನೇ ಸ್ಥಾನದಿಂದ 4ನೇ ಸ್ಥಾನಕ್ಕೆ ಆರ್ಥಿಕ ಮಟ್ಟದಲ್ಲಿ ಬೆಳೆಸಿದ ಕಾರ್ಯವೈಖರಿಯನ್ನು ಕಂಡು ಶ್ರೀಮತಿ ಪ್ರಿಯಾಂಕಾ ಅಶೋಕ್ ಕಟ್ಟಿಮನಿ ಅವರು ಮಿಷನ್ ಮೋದಿ ಸಂಘಟನೆಯಲ್ಲಿ ರಾಜ್ಯ ಕಾರ್ಯದರ್ಶಿಯಾಗಿ ನಿರಂತರ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಸದ್ಯಕ್ಕೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಯುಕ್ತ ಶ್ರೀಮತಿ ಪ್ರಿಯಾಂಕಾ ಅಶೋಕ್ ಕಟ್ಟಿಮನಿಯವರು ವಿಜಯಪುರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಬಯಸಿದ್ದು, ಸದ್ಯಕ್ಕೆ ಒಬ್ಬರು ರಾಜ್ಯದ 28 ಏಕೈಕ ಸಂಸದರಲ್ಲಿ ಏಕೈಕ ಮಹಿಳಾ ಸದಸ್ಯರು. ಇತ್ತೀಚೆಗೆ ಮೋದಿಜಿಯವರು ಗಣರಾಜ್ಯೋತ್ಸವ ದಿನದಂದು ಸಂಪೂರ್ಣವಾಗಿ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಿ ಮಹಿಳೆಯರಿಗೆ ಎಲ್ಲ ಕ್ಷೇತ್ರದಲ್ಲಿ ಅವಕಾಶಗಳನ್ನು ದೊರೆಯಬೇಕು, ಎಲ್ಲರಂತೆ ಮಹಿಳೆಯರು ಸಹ ದೇಶ ಸೇವೆಯನ್ನು ಸಲ್ಲಿಸಲು ಅವಕಾಶ ನೀಡುವಂತಾಗಬೇಕು ಎನ್ನುವಂಥ ಮೋದಿಯವರ ಕನಸನ್ನು ನನಸು ಮಾಡಿ ಈ ಬಾರಿಯ ಲೋಕಸಭೆ ಚುನಾವಣೆಗೆ ಭಾರತೀಯ ಜನತಾ ಪಕ್ಷದಿಂದ ಅಭ್ಯರ್ಥಿಯನ್ನಾಗಬೇಕೆನ್ನುವ ಮಹತ್ತರ ಅಭಿಲಾಷೆಯನ್ನು ಹೊಂದಿರುತ್ತಾರೆ. ಶ್ರೀಮತಿ ಪ್ರಿಯಾಂಕಾ ಅಶೋಕ್ ಇವ್ರ ಫ್ಯಾಮಿಲಿಯನ್ನು ಹೆಚ್ಚು ಕಮ್ಮ ಬಹಳ ಎಜುಕೇಟೆಡ್ ಫ್ಯಾಮಿಲಿ. ಇದು IAS officer ಆಗಿದ್ದಾರೆ. ಇವರು ಕಟ್ಟಿಮನಿಯವರ ಹಳೆಯ ಒಬ್ಬರು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾರೆ. ಒಬ್ಬರು ಡಾಕ್ಟರ್ ಮೈಸೂರಲ್ಲಿ ಒಂದು ಹಾಸ್ಪಿಟಲನ್ನು ಇದು ಮಾಡಿದ್ದಾರೆ. ಹೀಗಾಗಿ ಪೂರ್ಣ ಇವರು ಕುಟುಂಬ ಹಿನ್ನೆಲೆ ಏನಪ್ಪ ಅಂತಂದ್ರೆ, ಎಜುಕೇಷನ್ದಲ್ಲಿ ಭಾಳ ಮುಂದುವರೆದಂಥ ಕುಟುಂಬದ. ಇಲ್ಲೇ ನಮ್ಮ ಬಿಜಾಪುರದಲ್ಲಿ ಸೈನ್ಸ್ ಕಾಲೇಜ್ ಪ್ರಿನ್ಸಿಪಾಲ್ರಾಗಿ ಇವರ ಬ್ರದರ್ ಕೂಡ ಇದ್ದರು. ಇದಲ್ಲದೆ PWDಯಲ್ಲಿ ಕೂಡ ಇವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಇವ್ರ ಬ್ರದರ್ ಕೂಡ ಒಬ್ಬರಿದ್ದರು. ಹೀಗಾಗಿ ಮತ್ತು ಇವ್ರ ಫ್ಯಾಮಿಲಿ ಪೂರ್ಣ ಇತಿಹಾಸ ಇವ್ರದ್ದು ರಾಜಕೀಯ ಮತ್ತು ಎಜುಕೇಷನ್ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ಶ್ರೀಮತಿ ಪ್ರಿಯಾಂಕಾ ಕಟ್ಟಿಮನಿಯವರು ಈ ಒಂದು BBM ಅನ್ನು ಮುಗಿಸಿದ್ದಾರೆ ಮತ್ತು ಸಕ್ರಿಯವಾಗಿ ನಮ್ಮ ಮೋದಿ ಮಿಷನ್ ಮೋದಿಯಲ್ಲಿ ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. BJPಯನ್ನು ಟಿಕೆಟನ್ನು ತಗೋಬೇಕು ಅನ್ನುವಂಥ ಒಲವು ಇವ್ರು ಬಂದು ಅವರನ್ನು ಮೊನ್ನೆ ಕೂಡ ಹೋಗಿ ಅಪ್ಲಿಕೇಶನ್ ಕೂಡ ಕೊಟ್ಟು ಬಂದಿದ್ದಾರೆ. ಅದಕ್ಕೆ ತಾವೆಲ್ಲರೂ ತಮ್ಮ ಒಂದು ಮಾಧ್ಯಮದ ಮುಖಾಂತರ ನಮ್ಮ ಕಳಕಳಿ ವಿನಂತಿ ಏನಪ್ಪ ಅಂತಂದ್ರೆ, ಇವರಿಗೆ ಟಿಕೆಟ್ ಸಿಗುವಂಗೆ ತಾವು ಕೂಡ ಎಲ್ಲರಿಗೆ ತಮ್ಮ ವರದಿಗಳಲ್ಲಿ ಮಾಡಬೇಕು, ವರದಿಯನ್ನು ಮಾಡಬೇಕು ಅನ್ನುವಂಥದ್ದನ್ನು ತಮ್ಮ ಅವ್ರ ಪರವಾಗಿ ನಾನು ಕೇಳ್ಕೊತಾ ಇದ್ದೇನೆ.
ಸರ್, ಅವರಿಗೆ ಟಿಕೆಟ್ ಸಿಗದೆ ಹೋದ್ರೆ BJP ಪಕ್ಷೇತರರಾಗಿ ನಿಂತಿರ್ತಾರೋ ಏನೋ ಬೇರೆ ಪಕ್ಷದವ್ರು ಕರೆದ್ರೆ ಮತ್ತೆ ಅಲ್ಲಿ
ಸರ್, ಈ ಪಕ್ಷೇತರ ನಿಂತ್ರ BJP ಟಿಕೆಟ್ ಸಿಗ್ಲಿಲ್ಲ, ಏನಾದ್ರು ಪಕ್ಷೇತರಲಿಂದ
ಇಲ್ಲ ಸರ್, ಇಲ್ಲ ಸರ್. ಮೋದಿ ನಮ್ಮ ಮಿಷನ್ ಮೋದಿ ಅನ್ನುವಂಥದ್ದು ಏನದ ಸರ್, ಅವರು ಸಪೋರ್ಟರ್ ನಾವು. ನಮ್ಮದು BJP ಅಥವಾ ಕಾಂಗ್ರೆಸ್ ಯಾವುದೇ ಒಂದು ರಾಜಕೀಯ ಪಕ್ಷದಿಂದ ಬಂದವರಲ್ಲ.
ಅಂದ್ರೆ ಪಕ್ಷೇತರ ನಿಂದ್ರಲ್ಲ, BJP ಟಿಕೆಟೇ ಬೇಕು.
ನಿಂದ್ರಂಗಿಲ್ಲ ಸರ್, ನಿಂದ್ರಂಗಿಲ್ಲ ಸರ್. BJP ಟಿಕೆಟೇ ಬೇಕು ಸರ್, BJP ಟಿಕೆಟೇ ಬೇಕು ಸರ್. ಅದು ಮಹಿಳೆಯರಿಗೆ ಒಂದು ಈಗ 33%
ಅಲ್ಲ, ಈಗ ದಿಲ್ಲಿಗೆ ಹೋಗ್ಯಾರಂತೀರಿ, ಕೊಡೋ ಸಾಧ್ಯತೆ ಅದೇನ್ರಿ?
ಅದ ಸರ್. ಆ ಒಂದು ಒತ್ತಡದಿಂದ ಹೋಗ್ಯಾರ ಸರ್ ಅವರು.
ಅಲ್ಲ, ಹೆಂಗೆ ಸಾಧ್ಯತೆ ಇದೆ ಅಂತ ಹೇಳ್ತಾರೆ?
ನೋಡಿ ಸರ್, ಅವರು ಮೂಲತಃ ರಾಜಕೀಯ ಮಂತನ ಬಂದಾರ ಅವರು, ಅವ್ರ ತಂದೆಯವರು. ಆಮೇಲೆ ಅವ್ರಿಗೆಲ್ಲ ಕಡೆಯಿಂದ ಒಳ್ಳೆ ಒಳ್ಳೆ ಹೆಸರು ಕೂಡ ಇದೆ. ಯಾವುದೂ ಅವ್ರಿಗೆ ಒಂದು ಕಪ್ ಚುಕ್ಕಿ ಅಂತ ಹೇಳ್ತೀವಲ್ಲ, ಅದನ್ನ ಯಾವುದೂ ಅವ್ರಿಗೆ ಇಲ್ಲ. ಮತ್ತು ಸಮಾಜ ಸೇವೆಯಲ್ಲೇ ಬಂದಾರ. ಎಲ್ಲ ಹಳೆಯ ಮಂದಿ ಎಲ್ಲ ಪಕ್ಷದವರು ಕೂಡ ಅವ್ರನ್ನ ಒಂದು ಗೌರವಿಸ್ತಾರೆ. ಪ್ರತಿಯೊಬ್ಬ ಪಕ್ಷದವರು ಕೂಡ ಅವ್ರನ್ನ ಗೌರವಿಸ್ತಾರೆ ಸರ್. ಆ ದೃಷ್ಟಿಯಿಂದ ಏನಾದರೂ ಅವ್ರಿಗೆ ಈ ಒಂದು ಚಾನ್ಸ್ ಆಗ್ಬೋದು ಅನ್ನುವಂಥದ್ದು ಕೂಡ ನಮ್ಮ ಹತ್ರ.
ಅಲ್ಲ, ಈ ಸುಮಲತಾ ಅವ್ರನ್ನ ಬಿಟ್ಟು ಕರ್ನಾಟಕದಲ್ಲಿ BJP ಯಾರು ಮಹಿಳೆಯರಿಲ್ಲ.
ಹಾಂ, ಸುಮಲತಾ ಒಬ್ಬರು ಇಲ್ಲ, ಅವ್ರು ಬಿಟ್ರೆ ಇಲ್ಲ, ಶೋಭಾ ಕರಂದ್ಲಾಜೆ ಒಬ್ಬರು, ಇವ್ರು ಬಿಟ್ಟರೆ ಇನ್ನು 33% ಅಂದ್ರೆ ಇನ್ನೂ ಸುಧಾರಣೆ 8-10 ಮಂದಿ ಬೇಕು. ಆ ಒಂದು ದೃಷ್ಟಿಯಿಂದ ಇವರಿಗೆ ಒಂದು ಟಿಕೆಟನ್ನು ಕೊಡಬೇಕು ಅಂತ ನಾವು ತಮ್ಮಲ್ಲಿ ಕಳಕಳಿಯಿಂದ ಬೇಡ್ತೀವಿ. ಹೌದು ಸರ್, ಬಿಜಾಪುರ ಲೋಕಸಭಾದಿಂದ ಆಕಾಂಕ್ಷೆ ಸರ್.
ಅಲ್ಲ, ಈಗ ಅಕಸ್ಮಾತ್ ಇವ್ರಿಗೆ ಬಿಟ್ಟು ಬೇರೆ ಯಾರಿಗೆ ಕೊಟ್ಟರು ಸಹಿತ ಏನಾದ್ರು ನೀವು ಬೆಂಬಲ ಮಾಡ್ತೀರಿ?
ಮಾಡಬೇಕು ಸರ್, 100% ಸರ್, ಪ್ರಶ್ನೆನೇ ಇಲ್ಲ. ಯಾಕಂದ್ರೆ
ಅಲ್ಲಿಂದ ಬಂದು ಇಲ್ಲಿ ಬೆಂಬಲ ಮಾಡ್ತಿರ್ತಾರೆ.
ಮಾಡ್ತೀವಿ ಸರ್, ಇಲ್ಲೇ ಲೋಕಲ್ಲೇ ಸರ್, ಅವರು ಲೋಕಲ್ ಬದಾಮಿ ಇದ್ದರೂ ಸಹಿತ ಅವರು ಎಲ್ಲ ಎಜುಕೇಷನ್ ಇಲ್ಲೇ ಸರ್.
ಇಲ್ಲೆಲ್ಲ ಬಾಗಲಕೋಟೆ ಗೋದಾಮಿ.
ಅವ್ರ ಮನೆ ಸುಭಾಷ್ ನಗರದ ಮನೆ ರೀ. ಮತ್ತು ಅವರು ಕಾಕ ದೊಡ್ಡಪ್ಪ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಲ್ಲೇ, ಮತ್ತು ಪ್ರಿನ್ಸಿಪಾಲ್ ಕೂಡ ಇಲ್ಲೇ ಇದ್ದರು. ಅವರೆಲ್ಲ ಬಿಜಾಪುರ ಇದರಿಂದ ಹಳೆಯ ಬಿಜಾಪುರ ಅಂತ ನಾವು ಅನ್ಬೋದು. ಬಿಜಾಪುರ ಜಿಲ್ಲಾ ಕಾರ್ಯದರ್ಶಿ.
ಸರ್, ಅವ್ರ ನಾಯಕ ಭವನಕ್ಕೆ ಹೋದ್ರೆ ಯಾರವ್ರಿಗೆ ಟಿಕೆಟ್ ಕೊಡ್ತೀರಿ ಅಂತೇಳಿ ಇದು ಆಶ್ವಾಸನೆ ಯಾರು ಕೊಟ್ಟಿದ್ದಾರೆ ನಾಯಕ ಭವನದಲ್ಲಿ ಆಗಲಿ ಅವರಿಗೆ?
ಸರ್, ಎಲ್ಲರಿಗೂ ಭೇಟಿಯಾಗ್ಯಾರ. ಆಶ್ವಾಸನೆ ಅಂತ ಇವ್ರದ್ದು ಪರ್ಟಿಕ್ಯುಲರ್ ಆಗಿ ಇನ್ನೂ ನಮಗೆ ಗೊತ್ತಾಗಿಲ್ಲ, ಅವರೇ ಇವರೇ ಅಂತ ಗೊತ್ತಾಗಿಲ್ಲ. ಬಟ್ ಎಲ್ಲ ಲೀಡರ್ಗಳಿಗೆ ಭೇಟಿಯಾಗ್ಯಾರ, ಭೇಟಿಯಾಗ್ಯಾರ, ಎಲ್ಲರೂ ಆಶ್ವಾಸನೆ ಕೊಟ್ಟಾರ.
ಎಲ್ಲ ಭೇಟಿ ಆಗ್ಯಾರ ಸರ್, ಬಟ್ ಅದು.
ಸರ್, ರಾಜ್ಯ ನಾಯಕರು ಜೋಡಿ ಅದಾರೋ, ರಾಷ್ಟ್ರ ನಾಯಕರು ಜೋಡಿ ಅದಾರ?
ಈಗ ರಾಜ್ಯದೊಳಗೂ ಅದಾರ ಸರ್, ರಾಷ್ಟ್ರದೊಳಗೂ ಅದಾರ. ಈಗ ಅವರೇ ಅಲ್ಲಿ ಅವ್ರಿಗೆ ಕಳಿಸಿ.
ಅಲ್ಲ, ರಾಷ್ಟ್ರ ನಾಯಕರು ಭೇಟಿ ಆಗಿದ್ದಾರ?
ಹಾಂ ಸರ್, ರಾಜ್ಯದೊಳಗೂ ಭೇಟಿಯಾಗ್ಯಾರ. ಮೊನ್ನೆ ನಡ್ಡಾ ಅವ್ರಿಗೂ ಬೆಳಗಾವಿ ಬಂದಾಗ ಅಲ್ಲಿ ಭೇಟಿಯಾಗ್ಯಾರ.
ಸರ್, ಇವಾಗ ಮಿಷನ್ ಮೋದಿ ಅಂತ ನೀವು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಇದ್ದೀರಿ.
ಹೌದು ಸರ್,
ಇವಾಗ ನೀವು ಒಬ್ಬರೇ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ.
ಹೌದು ಸರ್.
ಆದರೆ ನೀವು ಒಬ್ಬರೇ ಅವ್ರಿಗೆ ಬೆಂಬಲ ಮಾಡ್ತಾ ಇದ್ದೀರಾ ಅಥವಾ ಇದು ಎಲ್ಲ ಮಿಷನ್ ಮೋದಿ ಕಮಿಟಿ ಎಲ್ಲ ಅವ್ರಿಗೆ ಬೆಂಬಲ ಮಾಡ್ತಾ ಇದ್ದಾರೆ?
ಅವರು ಮಿಷನ್ ಮೋದಿ ಕಂಪ್ಲೀಟ್ ಕಮಿಟಿ ಸರ್.
ಮತ್ತು ನೀವು ಒಬ್ಬರೇ ಪ್ರೆಸ್ ಮೀಟ್ ಒಬ್ಬರೇ ಮಾಡ್ತಾ ಇದ್ದೀರಲ್ಲ.
ಆದರೆ ಅವರು ಬರೋರಿದ್ರು. ಆದ್ರೆ ಏನಾಗಿದೆ ಸರ್, ಅನಿವಾರ್ಯ ಆಗಿ ಅವರು ದಿಲ್ಲಿಗೆ ಹೋಗುವಂಥ ಕಾರ್ಯಕ್ರಮ ಇತ್ತು. ಅದಕ್ಕೆ ನಿನ್ನೆ ಅವ್ರು ಅಲ್ಲಿ ಹೋಗಿದ್ದಕ್ಕೆ ನಾವು ಮಾಡಿದ್ವಿ. ಇಲ್ಲ ನಾಲ್ಕೈದು ಜನ ನಾವು ಅವ್ರ ಗ್ರೂಪೇ ಬರ್ಲಾತಿಲ್ಲ ಸರ್. ಇವು ನೆಕ್ಸ್ಟ್ ಏನೇ ಒಂದು ನಮ್ಗೆ ಒಳ್ಳೆಯ ಒಂದು ಆಶ್ವಾಸನೆ ಅನ್ನಿಸ್ತಪ್ಪ ಅಂದ್ರೆ ಒಂದು ದೊಡ್ಡ ಪ್ರಮಾಣದಾಗೆ ನಾವು ಮಾಡ್ಬೋದು ಸರ್ ಎಲ್ಲ ನಾವು.